ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಂದು ಕಾಡು, ಆ ಕಾಡಿನ ಮಧ್ಯದಲ್ಲಿ ಒಂದು ಮನೆ. ಅದರಲ್ಲಿ ಪತಿ ಪತ್ನಿ ಮತ್ತೆ ಅವ್ರಿಗೊಂದು ಮುದ್ದಾದಂಥ ಮಗು ಇರುತ್ತೆ. ಅವನು ಕಾಡಿಂದ ನಡ್ಕೊಂಬರ್ಬೇಕಾದ್ರೆ ಅಲ್ಲಿ ಒಂದು ಮುಂಗುಸಿ ಇರುತ್ತೆ. ಆ ಮುಂಗುಸಿ ಅದು ಸುಮ್ಮನೆ ಕಿರಿಚ್ತಾ ಇರುತ್ತೆ, ಒಂದು ಚಿಕ್ಕ ಮರಿ ಅದು. ಆಗ ಅವನೇನು ಮಾಡ್ತಾನೆ, ಆ ಮರಿಯನ್ನು ತಗೊಂಬರ್ತಾನೆ. ಆಗ ಅವ್ರ ಪತ್ನಿ ಹೇಳ್ತಾರೆ, ಅರೇ ಏನ್ರಿ ನೀವು ಇದನ್ನು ತರ್ ತಂದಿದ್ದೀರಾ ಅಂತ. ಆಗ ಅಯ್ಯೋ ಇದು ಒಂದು ಚಿಕ್ಕ ಮಗು ಮರಿ ಅಲ್ವಾ, ಇದಕ್ಕೂ ಸಹ ನಾವು ಹಾಲು ಹಾಕ್ಕೊಂಡು ಚೆನ್ನಾಗಿ ಸಾಕಿದ್ರೆ ಇದನ್ನು ಒಂದು ಮಗು ಥರ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಆ ಮುಂಗುಸಿಯನ್ನು ಸಾಕ್ತಾ ಹೋಗ್ತಾರೆ. ಆಗ ಆ ಮುಂಗ್ ಅವಳಿಗೆ ಒಂದು ಭಯ ಇರುತ್ತೆ, ಅಯ್ಯೋ ಇದೇನಾದರೂ ಮಗುಗೆ ಏನಾದರೂ ಮಾಡಿಬಿಟ್ರೆ ಅನ್ನೋದೊಂದು ಭಯ ಇರುತ್ತೆ. ಆದರೂ ಸಹ ಅದು ಮಗು ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಆಟ ಆಡ್ತಾ ಇರುತ್ತೆ. ಆಮೇಲೆ ಸರಿ ಹಂಗೆ ದಿನಗಳು ಕಳೀತಾ ಹೋಗುತ್ತೆ. ಒಂದು ದಿನ ಅವರ ಪತಿ ಯಾವಾಗ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ಹೇಳ್ಬಿಟ್ಟು ಹೋಗ್ತಾರೆ, ನೋಡು ನಾನು ಆಚೆ ಹೋಗ್ತಾ ಇದ್ದೀನಿ, ನೀನು ಮನೆ ಕಡೆ ಹುಷಾರು ಅಂತ ಹೇಳ್ಬಿಟ್ಟು ಹೊಂಟೋಗ್ತಾರೆ. ಸರಿ ಆಯಿತು. ಆಮೇಲೆ ಪತಿ ಕೆಲ್ಸಕ್ಕೆ ಹೋದ ನಂತರ ಇವಳು ಮನೇಲಿ ನೀರು ಖಾಲಿಯಾಗಿರುತ್ತೆ. ಆಗ ಮುಂಗುಸಿಗೆ ಹೇಳ್ಬಿಟ್ಟು ಹೋಗ್ತಾಳೆ, ನೋಡು ನೀನು ಎಲ್ಲೂ ಆಚೆ ಹೋಗ್ಬೇಡ, ಮಗು ಹತ್ರನೇ ಇರಬೇಕು ಸರಿನಾ ಅಂತ ಹೇಳ್ಬಿಟ್ಟು ಹೊಂಟೋಗ್ತಾಳೆ ನೀರು ತರಕ್ಕೆ. ಸರಿ ಆಯ್ತು, ಇವಳು ನೀರು ತರಕ್ಕೆ ಅಂತ ಆಚೆ ಹೋದಾಗ ಒಂದು ಸರಸರ ಅಂತ ಹಾವು ಬರುತ್ತೆ. ಆಗ ಹಾವು ಏನು ಮಾಡುತ್ತೆ, ಆ ಮಗುವಿನ ತೊಟ್ಲ ಹತ್ರ ಇನ್ನೇನು ಬರಬೇಕು, ಆಗೇನು ಮಾಡುತ್ತೆ ಮುಂಗುಸಿ ಏನು ಮಾಡುತ್ತೆ, ಆ ಹಾವನ್ನು ನೋಡಿ ಅದು ತನ್ನ ಒಂದು ಬಾಯಿನಿಂದ ಕತ್ತನ್ನು ಕಚ್ಚಿ ಕಚ್ಚಿ ಒದರಿ ಒದರಿ ಅದನ್ನು ಸಾಯಿಸ್ಬಿಡುತ್ತೆ. ಆಮೇಲೆ ಅದು ಅವಳು ಬರೋದನ್ನೇ ಕಾಯ್ತಾ ಇರುತ್ತೆ, ಬಾಗ್ಲಲ್ಲಿ ಹೋಗಿ ಕಾಯ್ತಾ ಇರುತ್ತೆ. ಆಗ ಅವಳಿಗೆ ಭಯ ಆಗ್ಬಿಡುತ್ತೆ, ಅಯ್ಯೋ ನನ್ನ ಮಗುವನ್ನು ಕೊಂದ್ಬಿಟ್ಟಿದೀಯಾ ಈ ಮುಂಗುಸಿ ಅಂತ ಏನು ಮಾಡ್ತಾಳೆ, ಅವಳು ತುಂಬಿದ ಬಿಂದಿಗೆಯನ್ನು ಆ ಮುಂಗುಸಿಯ ತಲೆ ಮೇಲೆ ಹೊಡೆದು ಆಮೇಲೆ ಬಂದು ನೋಡ್ತಾಳೆ. ಆ ಮಗು ನೋಡಿದ್ರೆ ತೊಟ್ಲಲ್ಲಿ ಕಿಲ್ಕಿಲ ಕಿಲ್ಕಿಲ ಅಂತ ನಗಾಡ್ಕೊಂಡು ಆಟ ಆಡ್ತಾ ಇರುತ್ತೆ. ಆಗ ಅನ್ಕೊಂತಾಳೆ, ಅರೇ ನಾನು ಎಂಥ ದೊಡ್ಡ ತಪ್ಪು ಮಾಡಿದೆ, ನೋಡ್ದಲೇ ನಾನು ಆ ಮುಂಗುಸಿಯ ಪ್ರಾಣವನ್ನು ತೆಗೆದ್ಬಿಟ್ನಲ್ಲ ಅಂತ ಲಾಸ್ಟಲ್ಲಿ ಪಶ್ಚಾತ್ತಾಪ ಪಡ್ತಾಳೆ. ಹಾಗೇನೆ ಕೆಲವು ಬಾರಿ ನಾವು ಸಹ ಏನು ಮಾಡ್ತೀವಿ, ಹಿಂದೆ ಮುಂದೆ ಏನೂ ಸಹ ಯೋಚನೆ ಮಾಡಲ್ಲ. ನಾವೇನು ಮಾಡ್ತೀವಿ, ತಕ್ಷಣ ಡಿಸಿಷನ್ ತಗೊಳ್ತೀವಿ. ಅದಕ್ಕೋಸ್ಕರ ಬಾಬರವರು ಹೇಳ್ತಾರೆ, ಮಕ್ಕಳೇ ನೀವು ಏನೇ ಆಗಿರ್ಬೋದು, ಫಸ್ಟು ನಾವು ಅಂದ್ಕೊಂಡಿದ್ದೇ ಆಗುತ್ತೆ ಅಂತ ನೀವು ಅನ್ಕೋಬೇಡಿ. ಅಲ್ಲಿ ಫಸ್ಟು ಆ ಸಿಚುವೇಶನನ್ನು ನೋಡಬೇಕು, ಪರಿಸ್ಥಿತಿಯನ್ನು ನೋಡಬೇಕು, ನಂತರ ನಾವು ಅದ್ರ ಬಗ್ಗೆ ಡಿಸಿಷನ್ ತಗೋಬೇಕು. ಅದಕ್ಕೋಸ್ಕರ ತಾಳಿದವನು ಬಾಳ್ಯಾನು ಅಂತ ಹೇಳಲಾಗುತ್ತೆ. ಅದಕ್ಕೋಸ್ಕರ ಯೋಚನೆ ಮಾಡಿದ್ದೂ ಸಹ ಮತ್ತೆ ನಾವು ಯೋಚನೆ ಮಾಡಬೇಕು, ನಾನು ಮಾಡ್ತಿರೋ ಸರಿನಾ ತಪ್ಪಾ ಅಂತ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.